ನಮಸ್ತೆ, ನಾನು saviVani ಚಾನೆಲಿಂದ ವಾಣಿ. ನಾನಿವತ್ತು ನಮ್ಮ ದಿನನಿತ್ಯದ ಬ್ಯಾಂಕಿಂಗ್ ವ್ಯವಹಾರದಲ್ಲಿ ಉಪಯೋಗಿಸುವಂಥ NEFT ಮತ್ತು RTGS ಅಂದರೆ ಏನು ಮತ್ತು NEFT ಮತ್ತು RTGS challan ಯಾವ ಥರ ಬರೆಯೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಬ್ಯಾಂಕಿಂಗ್ ಅಂದರೆ ಆನ್ಲೈನ್ ಬ್ಯಾಂಕಿಂಗ್ ಬಂದ ಮೇಲೆ ಬಹಳಷ್ಟು ವ್ಯವಹಾರಗಳು ಜಿಪೇನಲ್ಲೇ ನಡೆಯುತ್ತೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು NEFT ಅಥವಾ RTGS ಮಾಡಬೇಕಾಗತ್ತೆ. ನಾವು ಯಾರಿಗಾದ್ರು ದುಡ್ಡು ಕಳಿಸ್ಬೇಕಾದ್ರೆ ಅವ್ರ ಅಕೌಂಟು ಸೇಮ್ ಬ್ಯಾಂಕಲ್ಲೇನೆ ಇದ್ರೆ ಅದನ್ನ ಟ್ರಾನ್ಸ್ಫರ್ ಅಂತ ಹೇಳ್ತೀವಿ. ಅವ್ರ ಅಕೌಂಟ್ ಏನಾದ್ರೂ ಬೇರೆ ಬ್ಯಾಂಕಲ್ಲಿದ್ರೆ ಅದಕ್ಕೆ NEFT ಅಥವಾ RTGS ಅಂತ ಹೇಳ್ತೀವಿ. 2 ಲಕ್ಷದ ಒಳಗಡೆ ಅಮೌಂಟ್ ಇದ್ರೆ ಅದಕ್ಕೆ NEFT ಅಂತ ಹೇಳ್ತೀವಿ. 2 ಲಕ್ಷ ಮತ್ತು ಅದಕ್ಕಿಂತ ಜಾಸ್ತಿ ಅಮೌಂಟ್ ಇದ್ರೆ ಅದಕ್ಕೆ RTGS ಅಂತ ಹೇಳ್ತೀವಿ. ನೀವು ಕೇಳ್ಬೋದು, NEFT ಅಥವಾ RTGS ಮಾಡೋಕ್ಕಿಂತ ಚೆಕ್ ಕೊಡ್ಬೋದಲ್ವಾ ಅಂತ. ಅದಕ್ಕಿಂತ ನೀವು RTGS ಅಥವಾ NEFT ಮಾಡಿದ್ರೆ ಅವ್ರ ಅಕೌಂಟ್ಗೆ ಇಮಿಡಿಯೇಟ್ ದುಡ್ಡು ಹೋಗುತ್ತೆ. ಮತ್ತೆ ಬೇರೆಯವರು ನಿಮ್ಮ ಅಕೌಂಟ್ಗೆ ದುಡ್ಡು ಕಳಿಸ್ಬೇಕಾದಾಗ ನೀವು ಅವ್ರಿಗೆ NEFT ಅಥವಾ RTGS ಕಳಿಸಿ ಅಂತ ಹೇಳಿದ್ರೆ ನಿಮ್ಮ ಅಕೌಂಟ್ಗೆ ಇಮಿಡಿಯೇಟ್ ದುಡ್ಡು ಬರುತ್ತೆ. ಚೆಕ್ ಆದ್ರೆ ಬೌನ್ಸ್ ಆಗೋ ಚಾನ್ಸಸ್ ಇರುತ್ತೆ. ನಾನಿವತ್ತು ಕೆನರಾ ಬ್ಯಾಂಕ್ NEFT ಚಲನ್ನ ತಗೊಂಡಿದ್ದೀನಿ. NEFT ಮತ್ತು RTGS ಎರಡಕ್ಕೂ ಒಂದೇ ಚಲನ್ ಇರುತ್ತೆ. ನಾನು ಎರಡು ಚಲನನ್ನು ಬರೆದು ತೋರಿಸ್ತೀನಿ. ಚಲನ ನೋಡಕ್ಕೆ ದೊಡ್ಡದಾಗಿರುತ್ತೆ, ಆದ್ರೆ ಭರ್ತಿ ಮಾಡೋದು ತುಂಬಾನೇ ಸುಲಭ. ಬೇರೆ ಬ್ಯಾಂಕ್ ಚಲನ್ಗಳು ಸ್ವಲ್ಪ ಚಿಕ್ಕದಾಗಿರ್ಬೋದು, ಆದ್ರೆ ಬರೆಯೋ ಇನ್ಫಾರ್ಮೇಶನ್ ಮಾತ್ರ ಎಲ್ಲದರಲ್ಲೂ ಒಂದೇ ಇರುತ್ತೆ. NEFT ಕಳಿಸ್ಬೇಕಾದ್ರೆ ನಾವು ಯಾರಿಗೆ ದುಡ್ಡು ಕಳಿಸ್ತೀವೋ ಅವರ ಇನ್ಫಾರ್ಮೇಶನ್ ತಿಳ್ಕೊಬೇಕಾಗತ್ತೆ. ಅವರ ಹೆಸರು ಅವರ ಬ್ಯಾಂಕಲ್ಲಿ ಯಾವ ತರ ಇದೆಯೋ ಅದೇ ತರನೇ ಬರಿಬೇಕಾಗತ್ತೆ. ಅವ್ರ ಬ್ಯಾಂಕಲ್ಲಿ ಹೆಸರು ಬೇರೆ ತರ ಇದ್ರೆ NEFT reject ಆಗೋ ಚಾನ್ಸಸ್ ಇರುತ್ತೆ. ಎರಡನೆಯದಾಗಿ ಅವರ ಖಾತೆ ಸಂಖ್ಯೆ ಅಂದ್ರೆ ಅಕೌಂಟ್ ನಂಬರ್ ಬೇಕಾಗುತ್ತೆ. ಮತ್ತು ಅವರ ಖಾತೆ ಯಾವ ಬ್ಯಾಂಕ್ನಲ್ಲಿದೆ ಆ ಬ್ಯಾಂಕ್ನ IFSC code 11 ಸಂಖ್ಯೆ ಇರುತ್ತೆ, 11 ಡಿಜಿಟ್ IFSC code. ನನಗೆ ಈ ಡೀಟೇಲ್ಸ್ ಎಲ್ಲ ಸಿಕ್ಕಿದೆ. ಈಗ ನಾನು NEFT ಚಲನ್ನ ಬರಿತಾ ಇದ್ದೀನಿ. to the manager ಅಂತಿದೆ, ಅಲ್ಲಿ ನಾನು ನನ್ನ ಅಕೌಂಟ್ ಯಾವ ಬ್ರಾಂಚಲ್ಲಿದೆ ಆ ಬ್ರಾಂಚ್ನ ಹೆಸರನ್ನ ಬರಿತಾ ಇದ್ದೀನಿ, ಸಿಟಿ ಬ್ರಾಂಚ್ ಅಂತ. ಬಲಗಡೆ ದಿನಾಂಕ ಅಂತಿದೆ, ಇವತ್ತಿನ ದಿನಾಂಕ 3/3/2025 ಬರಿತಾ ಇದ್ದೀನಿ. ಡೇಟಿನ ಕೆಳಗೆ ಪ್ಯಾನ್ ನಂಬರ್ ಇದೆ, ಪ್ಯಾನ್ ನಂಬರ್ ಬರಿಬೇಕು. NEFT challan blue colour ಅಲ್ಲಿ ಇರುತ್ತೆ, ಅದು ಸರಿಯಾಗಿ ಕಾಣಲ್ಲ ಅಂತ ನಾನು ಜೆರಾಕ್ಸ್ ಕಾಪಿ ತಗೊಂಡಿದ್ದೀನಿ. ಪ್ಯಾನ್ ನಂಬರ್ ಕೆಳಗೆ ನಾವೆಷ್ಟು ದುಡ್ಡನ್ನ ಕಳಿಸ್ತೀವೋ ಅದನ್ನ ಅಂಕೆಗಳಲ್ಲಿ ಮತ್ತು ಅಕ್ಷರಗಳಲ್ಲಿ ಬರಿಬೇಕು. ನಾನು 10,001 ರೂಪಾಯಿನ ಕಳಿಸ್ತಾ ಇದ್ದೀನಿ, ಅದರಿಂದ 10,001 ಅಂತ ಬರಿತಾ ಇದ್ದೀನಿ. ಸಾಮಾನ್ಯವಾಗಿ ನೆಫ್ಟನ್ನ ಅಕೌಂಟ್ ಮುಖಾಂತರ ಚೆಕ್ ಕೊಟ್ಟು ಮಾಡೋದು, ಅದರಿಂದ ನಾನು ಚೆಕ್ ಅಂತ ಟಿಕ್ ಮಾಡ್ತಾ ಇದ್ದೀನಿ. ದುಡ್ಡು ಬರೆದ ಆದ್ಮೇಲೆ ಮೊದಲರ್ಧ ಇದೆಯಲ್ಲ ಅದು ನನ್ನ ಅಕೌಂಟ್ ಡೀಟೇಲ್ಸು, ಅದರಿಂದ ನಾನು ಅವ್ರಿಗೆ ಯಾವ ಚೆಕ್ ಕೊಡ್ತಾ ಇದ್ದೀನೋ ಆ ಚೆಕ್ ತಗೊಂಡು ಅದೇ ಡೀಟೇಲ್ಸ್ನ ಬರಿತಾ ಇದ್ದೀನಿ. ಮೊದಲು ನನ್ನ ಅಕೌಂಟ್ ನಂಬರ್ ಇದೆ, ಅಕೌಂಟ್ ನಂಬರ್ ಬರ್ತಿದ್ದೀನಿ. ಅದರ ನಂತರ ಚೆಕ್ ನಂಬರ್ ಇದೆ, ಚೆಕ್ ನಂಬರ್ ಬರಿತಾ ಇದ್ದೀನಿ. ಚೆಕ್ ನಂಬರ್ ಕೆಳಗೆ ರೆಮಿಟರ್ ನೇಮ್ ಅಂತ ಇದೆ, ಅಂದ್ರೆ ಯಾರು ಕಳಿಸ್ತಾ ಇದ್ದಾರೋ ಅವರ ಹೆಸರು. ನಾನು ದುಡ್ಡನ್ನ ಕಳಿಸ್ತಿರೋದ್ರಿಂದ ನನ್ನ ಹೆಸರನ್ನ ಬರಿತಾ ಇದ್ದೀನಿ. ಹೆಸರಿನ ಕೆಳಗೆ ಅಡ್ರೆಸ್ ಬರಿಬೇಕು.
ಪೂರ್ತಿ ಅಡ್ರೆಸ್ ಬೇಕಾದ್ರೂ ಬರಿಬೋದು, ನಾನು ಬರೀ ಸಿಟಿ ಹೆಸರು ಮಾತ್ರ ಬರಿತಾ ಇದ್ದೀನಿ. ಸಿಟಿ ಕೆಳಗೆ ಮೊಬೈಲ್ ನಂಬರ್ ಬರಿಬೇಕು. ಮೊಬೈಲ್ ನಂಬರ್ ಬರೆದ್ಮೇಲೆ ಮುಂದಿನ ಅರ್ಧ ಭಾಗದಲ್ಲಿ ನೀವು ಯಾರಿಗೆ ದುಡ್ಡನ್ನ ಕಳಿಸ್ತಾ ಇದ್ದೀರೋ ಅವರ ಡೀಟೇಲ್ಸ್ನ ಬರಿಬೇಕು. ಫಲಾನುಭವಿಯ ಹೆಸರು, ಬೆನಿಫಿಷಿಯರಿ ನೇಮ್ ಅಂದ್ರೆ ನೀವು ಯಾರಿಗೆ ದುಡ್ಡನ್ನ ಕಳಿಸ್ತಾ ಇದ್ದೀರೋ ಅವರ ಹೆಸರು. ನಾನು ABC trust ಅನ್ನೋ ಹೆಸರಿಗೆ ದುಡ್ಡನ್ನ ಕಳಿಸ್ತಾ ಇದ್ದೀನಿ. ಅವರ ಅಕೌಂಟ್ಗೆ ಜಿಪೇ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದು ಟ್ರಸ್ಟ್ ಅಕೌಂಟ್. ಅವರು NEFT ಮಾಡಿ ಅಂತ ಹೇಳಿದ್ರು, ಅದರಿಂದ ನಾನು NEFT ಕಳಿಸ್ತಾ ಇದ್ದೀನಿ. ಅವರ ಅಕೌಂಟ್ ನಂಬರ್ 46700 ಅಂತ ಬರಿತಾ ಇದ್ದೀನಿ. ಅಕೌಂಟ್ ನಂಬರ್ ಕೆಳಗಡೆ ರೀಕನ್ಫರ್ಮ್ ಅಕೌಂಟ್ ನಂಬರ್ ಅಂತ ಇದೆ. ಅಕೌಂಟ್ ನಂಬರ್ ತಪ್ಪಾಗಬಾರ್ದು ಅನ್ನೋ ಉದ್ದೇಶದಿಂದ ಇನ್ನೊಂದ್ಸಲ ಅದೇ ಅಕೌಂಟ್ ನಂಬರ್ನ ಬರಿಬೇಕು. ಅದೇ ಅಕೌಂಟ್ ನಂಬರ್ 46700ನ ಇನ್ನೊಂದ್ಸಲ ಬರಿತಾ ಇದ್ದೀನಿ. ಅಕೌಂಟ್ ನಂಬರ್ ಕೆಳಗಡೆ ಬ್ಯಾಂಕ್ ನೇಮ್ ಅಂತ ಇದೆ. ನಾನು ದುಡ್ಡು ಕಳಿಸ್ತಿರೋರ್ದು ಅಕೌಂಟು ಯಾವ ಬ್ಯಾಂಕಲ್ಲಿ ಇದೆಯೋ ಆ ಬ್ಯಾಂಕ್ನ ಹೆಸರು ನಾನು SBI ಅಂತ ಬರಿತಾ ಇದ್ದೀನಿ. ಬ್ಯಾಂಕಿನ ಹೆಸರಿನ ಕೆಳಗೆ IFSC code ಅಂತ ಇದೆ. SBIನ IFSC ಕೋಡು ಅದು 11 ಸಂಖ್ಯೆನಲ್ಲಿ ಇರುತ್ತೆ. 11 ಡಿಜಿಟ್ IFSC ಕೋಡ್ನ ಬರಿಬೇಕು. ಅದರ ಕೆಳಗೆ ಆ ಬ್ರಾಂಚಿನ ಅಡ್ರೆಸ್ಸು, ಸಿಟಿ ಬ್ರಾಂಚ್ ಅಂತ ಬರಿತಾ ಇದ್ದೀನಿ. ಅಕೌಂಟ್ ನಂಬರು, ಬ್ಯಾಂಕು, ಬ್ರಾಂಚು ಮತ್ತು IFSC ಕೋಡು ಎಲ್ಲಾನು ಚೆಕ್ಕಲ್ಲಿ ಪ್ರಿಂಟ್ ಆಗಿರುತ್ತೆ. ಈ ಡೀಟೇಲ್ಸ್ ಎಲ್ಲ ಬೇರೆಲ್ಲೂ ಹುಡುಕ್ಬೇಕಾದಿಲ್ಲ, ಚೆಕ್ಕಲ್ಲೇ ಇರುತ್ತೆ, ಇಲ್ಲ ಪಾಸ್ಬುಕ್ಕಲ್ಲೂ ಪ್ರಿಂಟ್ ಆಗಿರುತ್ತೆ. ಕೊನೆಯಲ್ಲಿ ಸಿಗ್ನೇಚರು, ನೀವು ಅಕೌಂಟಲ್ಲಿ ಯಾವ ತರ ಸಿಗ್ನೇಚರ್ ಮಾಡ್ತೀರೋ ಅದೇ ತರ ಸಿಗ್ನೇಚರ್ ಮಾಡಬೇಕು. NEFT ಮಾಡಕ್ಕೆ ಚಲನ್ ಬರ್ದಾಯ್ತು. ಅಕೌಂಟಿಂದ NEFT ಮಾಡಕ್ಕೆ ಚೆಕ್ ಕೊಡಬೇಕು. ಚೆಕ್ ಡೀಟೇಲ್ಸ್ ಎಲ್ಲ ಆಲ್ರೆಡಿ ನಾನು ಚಲನ್ನಲ್ಲಿ ಬರ್ದಿದ್ದೀನಿ, ಅದೇ ಚೆಕ್ನ ಉಪಯೋಗಿಸ್ತಾ ಇದ್ದೀನಿ. ಪೇ ಅಂತ ಇರೋ ಹತ್ರ your self NEFT favouring ABC trust ಅಂತ ಬರಿತಾ ಇದ್ದೀನಿ. ನಾನು ಕಳಿಸ್ತಾ ಇರೋ ದುಡ್ಡು 2 ಲಕ್ಷಕ್ಕಿಂತ ಕಡಿಮೆ ಇರೋದ್ರಿಂದ NEFT ಅಂತ ಬರಿತಾ ಇದ್ದೀನಿ. ಚೆಕ್ಕಿನ ಡೇಟು ಇವತ್ತಿನ ಡೇಟು ಬರಿತಾ ಇದ್ದೀನಿ, 3/3/2025. ನಾನು 10,001 ರೂಪಾಯಿ ಕಳಿಸ್ತಾ ಇದ್ದೀನಿ. ಅಂಕಿಗಳಲ್ಲಿ 10,001 ಅಂತ ಬರಿತಾ ಇದ್ದೀನಿ ಮತ್ತು ಅಕ್ಷರದಲ್ಲಿ 10,000 ಓನ್ಲಿ ಅಂತ ಬರಿತಾ ಇದ್ದೀನಿ. ಅದ್ರ ಕೆಳಗೆ ನನ್ನ ಸಿಗ್ನೇಚರು saviVani ಅಂತ ಹಾಕ್ತಾ ಇದ್ದೀನಿ. ಚೆಕ್ ಹಿಂದೆ ನೀವು ಯಾರಿಗೆ ದುಡ್ಡನ್ನ ಕಳಿಸ್ತಿದ್ದೀರೋ ಆ ಡೀಟೇಲ್ಸ್ ಎಲ್ಲ ಬರಿಬೇಕಾಗತ್ತೆ. ಎಲ್ಲ ಡೀಟೇಲ್ಸ್ ಬರೆದು ಚೆಕ್ನ ಚಲನ್ಗೆ ಅಟ್ಯಾಚ್ ಮಾಡಿ ಕೊಡಬೇಕು. ನೋಡಿ, NEFT ಚಲನ್ ಬರೆಯೋದು ಎಷ್ಟು ಸುಲಭ ಅಂತ. ಚಲನ್ ದೊಡ್ಡದು ಅನ್ಸುತ್ತೆ ಅಷ್ಟೇ, ಆದ್ರೆ ಬರೆಯೋದು ಮಾತ್ರ ತುಂಬಾನೇ ಸುಲಭ. NEFT ಚಲನನ್ನ ಕೊನೆಯಲ್ಲಿ ಅಕ್ನಾಲೆಜ್ಮೆಂಟ್ ಪಾರ್ಟ್ ಅಂತ ಇರುತ್ತೆ. ಅಂದ್ರೆ ಬ್ಯಾಂಕ್ ಅವರಿಂದ ನೀವು ತೆಗೆದುಕೊಳ್ಳಬೇಕಾಗಿರೋಂಥ ರಸೀದಿ. ನೀವು ಯಾರಿಗೆ ದುಡ್ಡನ್ನ ಕಳಿಸಿರ್ತೀರೋ ಅವ್ರ ಅಕೌಂಟ್ಗೆ ನಿಮ್ಮ ದುಡ್ಡು ತಲುಪೋವರೆಗೂನು ಆ ರಸೀದಿನ ಭದ್ರವಾಗಿ ಎತ್ತಿಟ್ಟಿರ್ಬೇಕು. ಆ ರಸೀದಿಗೆ ಸೀಲ್ ಹಾಕಿಸ್ಕೊಂಡು ಇಟ್ಕೊಂಡಿರಿ. ನಾನು ಇನ್ನೊಂದು RTGS challan ಬರೋದು ತೋರಿಸ್ತಾ ಇದ್ದೀನಿ. RTGS ಅಂದ್ರೆ ವ್ಯತ್ಯಾಸ ಏನೂ ಇಲ್ಲ, ದುಡ್ಡು ಮಾತ್ರ 2 ಲಕ್ಷಕ್ಕಿಂತ ಜಾಸ್ತಿ ಇದೆ. ಇಲ್ಲಿ ರಾಮಪ್ಪ ಅನ್ನೋರು 2.5 ಲಕ್ಷದ RTGS ಮಾಡ್ತಾ ಇದ್ದಾರೆ. ಅವರು ಒಂದು ಪ್ರಾಪರ್ಟಿ ಖರೀದಿ ಮಾಡ್ತಾ ಇದ್ದಾರೆ. ಅವರು XYZ developers ಅನ್ನೋರ ಹೆಸರಿಗೆ RTGS ಮಾಡ್ಬೇಕು. ಡೀಟೇಲ್ಸ್ ಎಲ್ಲಾನು NEFT ಚಲನಲ್ಲಿ ಬರೆದ್ವಲ್ಲ ಅದೇ ತರನೇ ಡೀಟೇಲ್ಸ್ ಬರಿಬೇಕು. ಚೆಕ್ ಅಲ್ಲಿ ಮಾತ್ರ ನಾವು NEFT ಬರಿಬೇಕಾದ್ರೆ your self NEFT ಅಂತ ಬರೆದ್ವಿ, ಆದ್ರೆ RTGS ಮಾಡ್ಬೇಕಾದ್ರೆ your self RTGS ಅಂತ ಬರೆದು ಫೇವರಿಂಗ್ XYZ developers ಅಂತ ಬರಿಬೇಕು.
ಮತ್ತು NEFT ಮತ್ತು RTGSಗೆ ಕಮಿಷನ್ ಇರುತ್ತೆ. ನಾನು ಬ್ಯಾಂಕಲ್ಲಿ ಕೇಳಿದಾಗ ಚೆಕ್ಕನ್ನ ಬರೀ ಎಷ್ಟು RTGS amount ಮಾಡ್ತೀರೋ ಅಷ್ಟಕ್ಕೆ ಮಾತ್ರ ಬರೀರಿ ಅಂದ್ರು. ನಾನು ಅಷ್ಟೇ ಅಮೌಂಟ್ ಮಾತ್ರ ಬರೀತಾ ಇದ್ದೀನಿ. ಕಮಿಷನ್ ಅಕೌಂಟಿಂದ ಡಿಡಕ್ಟ್ ಆಗುತ್ತೆ. RTGS ನೆಫ್ಟ್ಗೆಲ್ಲ ಕಮಿಷನ್ ತುಂಬಾನೇ ಕಡಿಮೆ ಇರುತ್ತೆ DDಗೆ ಕಂಪೇರ್ ಮಾಡಿದ್ರೆ. DD ಮತ್ತು RTGS option ಇದ್ರೆ RTGS ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. RTGSಗೂ ಅಷ್ಟೇನೆ ಚೆಕ್ಕಿಂದ ಎಲ್ಲ ಡೀಟೇಲ್ಸ್ ಬರೀಬೇಕು. ನೋಡಿ, ಕಂಪ್ಲೀಟ್ RTGS challan ಈ ತರ ಇದೆ. ಈಗ ಯಾವುದೇ ಕನ್ಫ್ಯೂಷನ್ ಇಲ್ಲದೆ NEFT ಮತ್ತೆ RTGS challan ನೀವೇ ಬರೀತೀರಾ ಅಲ್ವಾ? ನಿಮ್ಗೆ ನಾನು ಕೊಟ್ಟ ಇನ್ಫಾರ್ಮೇಶನ್ ಉಪಯೋಗ ಆಯ್ತು ಅಂತ ಅನ್ಸಿದ್ರೆ ಒಂದು ಲೈಕ್ ಕೊಡಿ, ಮತ್ತೆ ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.